ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ YouTube channel subscribe ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಅಣ್ಣ ಇಲ್ಲೇ ಮುಕ್ಕೊಂದಿಲ್ಲ, ಮನೆಗೆ ಯಾರು ಇಲ್ಲ?
ಓಹ್, ಯಾರು ಇಲ್ಲಿ
ಎಲ್ಲಿ ಯಾರ
ದಗದಕ್ಕೆ ಹೋಗ್ಯಾರ.
ಹೋಗ್ಯಾರ?
ಹ್ಞೂ,
ಅವ್ರ ಊಟ
ಊಟ ನನಗ ಇಲ್ಲ, ನಾನ ಸುಮ್ಮ ಮುಕ್ಕೊಂಡಿಲ್ಲ ಇಲ್ಲಿ.
ಮತ್ತ್ ವಾಟರ್ ಸತ್ತಂದ ಈಗ
ಏನ್ ಮಾಡ್ಲಣ್ಣ,
ಅಂಗಡಿಗೆ ಹೋಗ್ ಬಾ.
ರೊಕ್ಕ ಯಾರು ಕೊಡ್ತಾರ?
ಇಂತಾಗಿಲ್ಲ
ನನ್ನ ಕಡೆ ರೊಕ್ಕ ಇದ್ರ ನಾ ಯಾಕೆ ಹಿಂಗೆ ಬೀಳ್ತಿದ್ದಿಲ್ಲೇ?
ಏನ ಈಗ ಹೆಂಗ್ರ ಮಾಡೋಣ ಬಾ, ಎಲ್ರು ಹೋಯ್ ತಿಂದ್ ಬರ್ನು ಹೊಲ್ದಾಗ ಹೋಯ್ ಬಾ, ಹೋಗ್ ಬಾ.
ಹ್ಞೂ ನಡಿ.
ಏಯ್ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಯಾಕೆ ಹೋಕ್ಕಿ? ಇಲ್ಲೇ ಬಾಳೆ ತೋಟ ಐತಿ, ಬಾಳೆಹಣ್ಣು ತಿಂದ್ ಬರೋಣ ಬಾ ಹೋಗಿ.
ಲೇ, ಇಲ್ಲೇ ಮಗ್ಲ ಮಣಿ ಐತಿ, ಅಲ್ಲಿ ಒಳಗೆ ಹೋಗಿ ತಿನ್ನಕತ್ರ ಹಿಡ್ಕೊಂಡ್ ಅಲ್ಲೇ ಗಿಡ ಕಟ್ಟಿ ಅಮ್ರ್ಯಣ್ಣ ನಮ್ಮಣ್ಣವ.
ಯಾರ್ ಬಾಳೆಹಣ್ಣು ಏನಾಗುತ್ತೋ ಅವ ಯಾಕೆ ಬರ್ತಾನ?
ನಡಿ, ನೀ ಧೈರ್ಯ ಇದೆ, ನಾವ್ಯಾರ ಏನ್ ಮಾಡಿ ನಡಿ.
ಬರ್ರಿ ಹೋಗುಂ ಬರ್ರಿ.
ಅಲ್ಲಿ ಏನಾಗೈತಿ ನಿಂಗೆ ಬೀಳಾಕ? ಕೈ ಬೇಬರ್ಸಿ
ಊಟ ಮಾಡಿಲ್ಲಲ್ಲೋ, ಅದಕ್ಕ ತಲೆ ಸುತ್ತ ಬಿದ್ದೆ.
ಶಾಣೆ ಅದಿ ಬಾ. ಎಲ್ಲಾರ ಅದನ ನೋಡು ಮಲಕ,
ಅವೆಲ್ಲ ಬಾ
ನೋಡು ಎಲ್ಲಾರ ಅದನ, ಎಲ್ಲಿ ಇಲ್ಲ ಬಾ.
ಹೋಗುಂ ಬಾ. ಏನ ಏನ ಈ ಗಿಡದಾಗ ಮನ್ ಬಾಳೆಹಣ್ಣು ಇದ್ವಲ್ಲ, ಈಗ ಎಲ್ಲಿ ಅದು?
ಹ್ಞೂ, ಏನಂತ ಹೇಳು. ಏನ್ ಶಾಣೆ ನೀ ನೀಟ್ ಗಿಡದಾಗ ಇರ್ತಾವ ಅಲ್ಲಿ ಬಾಳೆಹಣ್ಣು. ಬಲೆ
ಓ ಅಣ್ಣ, ಅಲ್ಲಿ ಯಾಕೆ ಹೋಕ್ಕಿ? ಇಲ್ಲೇ ಬಾ ಬಾಳೆಹಣ್ಣ.
ಎಲ್ಲಿ ಎಲ್ಲಿದು ಬಾಳೆಹಣ್ಣು? ಇವು ಬಾಳೆಹಣ್ಣು, ನೀವು ಬಾಳೆಹಣ್ಣು, ನೀವು ಬಾಳೆ ಬಾಳೆ.
ಇವ ಏನು? ಹ್ಞೂ ಏನು ಇಲ್ಲಿ ಯಾವ ಹಣ್ಣು ಅದಾವಲ್ಲ? ಥೂ, ಯಾವ್ದು ಇದು ಹಣ್ಣು?
ಥೋ, ಎಲ್ಲಿ ಹಣ್ಣ ಸಿಗೋದಲ್ಲ ಮರೆ, ಇವ ಎಲ್ಲಿ ಹೋದನ?
ಇದೇನಿದು? ಹಾ, ಇದೇನಿದು? ಇದೇನಿದು? ಇದೇನು ಹಾವಾಗಿತ್ತು ಪಾವು. ನಮ್ಮ ಅಣ್ಣ ಎಲ್ಲಿ ಹೋನು? ಎಲ್ಲಿ ಅಣ್ಣ? ಓಯ್, ಎಲ್ಲಿ ಹೋದಿ?
ಹೂ. ಹಾ, ಇಲ್ಲೇ ಅದಾವಲ್ಲ ಹಣ್ಣು. ಹಾ, ಎಲ್ಲೆಲ್ಲಿ ಹುಡುಕಾಡೋದು, ಇಲ್ಲೇ ಅದಾವಲ್ಲ ಹಣ್ಣು. ಹಾ, ಅವನು ಕಗ್ಗದವು, ಆದ್ರೂ ನಡೀತೈತೆ.
ತಪ್ಪಲಿ ತಿಂದು ನೋಡಂತೀರಿ ಹಂಗ. ಥು.
ಏಯ್, ಏನ್ ಮಾಡಾಕತ್ತಿ ನೀನು?
ಎಲ್ಲಿ ತಿನ್ನಾಕಂತೀನಿ ಬಾಳೆಹಣ್ಣು ಮಾಡಿ.
ಅದು ತಿನ್ನು ಎಲ್ಲಿ ಅದು? ಹಾ, ತಿನ್ನು ಎಲ್ಲಿ ಅದು? ಶೆಡ್ದ ಗಿಡ್ದಿ ಬೇಬರ್ಸಿ, ಅಲ್ಲಿ ಬಾಳೆಹಣ್ಣು ತಂದಿತ್ತೀನಿ ಬಾ, ತಿನ್ನಕ್ ಹೋಗೋಣ ಅಲ್ಲಿ. ಏ ಬೇಬರ್ಸಿ, ತಿನ್ನು ತಿನ್ನು ಅಂದ್ರೆ ತಿನ್ನಾರ ತಿಂತೈತಿ.
ಬಾ ಹೋಗಂಬಾ.
ತಡಿ, ನೋಡ್ಕೊಂತ ಹೋಗ್ಬೇಕು. ಹಂಗ ಹೋದ ಯಾವ ನೋಡಿ ಚಪ್ಪ ಚಪ್ಪಲ್ಲಿ ಬಿಡ್ತೀನಿ ಬಾ. ಅದ್ರ ಫೋನ್. ಹಾ, ಇಲ್ಲಿ ಅದ ಹಣ್ಣು, ಇವನ್ ತಿನ್ಬೇಕ. ತಿನ್ನು ತಿನ್ನಂದ್ರ ಯಾವ ತಿನ್ನಕ್ ಹೋಗಿಲ್ಲ ಬೇಬರ್ಸಿ.
ಉಪ್ಪು ಎಣ್ಣೆ ಬಂದಪ್ಪ. ನಿಂತ ಗಾಡಿ ಹೊಡ್ಯಾಕತ್ತೀನಿ. ಯಪ್ಪ, ಗುಡ್ಡಿಗೆ ಇಟ್ರಪ್ಪ ನಾನು. ಹಾ, ಇದನ್ನ ಗ್ಲೋಬಲ್ ಹಾಕೋನು. ಹಾ, ಇಲ್ಲಿ ಬಾಳೆ ಹೊಲ್ದಾಗ ಸೌಂಡ್ ಕೆಲ್ಸಕತೈತಿ, ಯಾರ ಅದಾರಪ್ಪ? ಯಪ್ಪ, ಇವ್ರು ನೋಡತ್ಲಿ, ಮಬ್ಬ ಬಳ್ಸಿ ಮಕ್ಳು ನೋಡತ್ಲಿ, ನಮ್ ಗುಡ್ಡಿಗೆ ಇಟ್ರಪ್ಪ. ಯಪ್ಪ, ತಡಿ, ನಮ್ ದೋಸ್ತ ಫೋನ್ ಹಚ್ಚುನು. ಇದು ಬ್ಯಾಡ, ಇನ್ನೊಮ್ಮೆ ನೋಡು. ಹಾ, ಅದಾರ ಇಲ್ಲಿ ಯಾರ, ನಮ್ ದೋಸ್ತ ಫೋನ್ ಹಚ್ಚುನು.
ಹೇಳ ದೋಸ್ತ.
ಹಲೋ ದೋಸ್ತ, ಎಲ್ಲಿದೀವ? ನಿಮ್ಮ ಹೊಲ್ದಾಗ ಇಲ್ಲಿ ಬಾಳೆಹಣ್ಣು ತುಳು ಮಾಡಕತ್ತಾರ ಬಾವ.
ಆ ನಮ್ಮ ಹೊಲ ಅಲ್ಲೇ? ಏ ಬಂತಳ್ಳಿ ಹಂಗಾರ ಪಾಟ್ ಬಂತೀವಿ, ನಮ್ಮ ಮನೆ ಕರ್ಕೊಂಡ್ ಬಂತೀರಿ.
ಹಾ ಬಾ ಬಾ ಬಾ.
ಹಾ ಬಂತೀರಿ ಇಡು.
ಈ ಮಕ್ಕಳನ್ನ ಇಲ್ಲಿ ಫ್ರೀ ಫೈರ್ ಗುಡ್ಡಿಗಿಟ್ರು, ನಾ ಅಲ್ಲಿ ಅವ್ರನ್ನ ಅಲ್ಲಿ ಬಾಳೆ ಹೊಲ್ದಾಗ ಗುಡ್ಡಿಗಿಡ್ಸ್ ನೋಡಿ ಈಗ.
ಅದಕ್ಕ ಬಾಳೆಹಣ್ಣು ಸ್ವಚ್ಛ ಆಗತ್ತ ಇವ್ರು ಅವ್ರ. ಇವ್ರ ಏನು ಹಾಕಿಂತಡಿ ಇವ್ರು ಅವ್ರ.
ಏನಾದ್ಲೆ?
ಏ ಏನ ಬಾಳೆಹಣ್ಣು ನಮ್ ದೋಸ್ತ್ ಪೋಚಿದ್ದ ಬಾಳೆಹಣ್ಣು ಹರ್ಕೊಂತಾರಂತ.
ಹಾ, ಹೌದಾ?
ಹಾ
ಬಿಡುಂಬ, ಅವ್ರು ಯಾರು ಹರ್ಕೊಂಡ್ ಹೋತ್ರ ಈಗ ಅಲ್ಲೇ ಹೊಂಟಿವಲ್ಲ, ಹೋಗಂಬಾ.
ಹ್ಮ್ ಅದಕ್ಕ ನಮ್ಮ ಹೊಲದನ್ನ ಕಾಯಿನ ಒಟ್ಟ ಸಿಗೋಲ್ಲ ನಮ್ ಕೈಯಾಗವು.
ಇವನು ಅದಕ್ಕೆ ಭಾಳ ಇವು ಹೊಂಟವಲ್ಲಿ ಅವು ಬಾಳೆಹಣ್ಣ.
ಹಾನ.
ತಗೊಂಡ್ ನಡಿ ಅವ್ರಿಗೆ, ಹಳೆ ಮಂಡ ಮಂಡ ತಗೊಂಡ್ ನಡಿ ಅವ್ರಿಗೆ.
ಹಾ ತೊಗೊಂಡ್ ಬಾಯ್ ನಾನು. ಹಾ ಹಾ
ಹುಷಾರ್ಲಿ ಅಪ್ಪ, ಕಾಲಾಗ ಹುಳ ಪುಡಿ.
ಏನ ನಾನು ಅಗ್ರಕ್ ಹೋಗ್ತೀನಿ ಈಗ, ನೀನು ಅಗ್ರಕ ಬಾ.
ಹ್ಮ್ ಹ್ಮ್
ನಾ ಅಲ್ಲಿ ಹೋಗಿ ಅವ್ರು ಹಿಡ್ಕೊಂತೀನಿ, ನಿಂಗೆ ಒದರ್ತೀನಿ, ಬಾ ನೀ ಅವಾಗ.
ಹ್ಮ್ ಹ್ಮ್ ಸಾವಕಾಶ ಹಿಡ್ಕೋ, ಗೊತ್ತಲ್ಲಾರಂಗ ಹೋಗು, ಗೊತ್ತಗಂಗ ಹೋಗಿ.
ನಾವ್ ಹಾಕಿಂತ. ಹಾ ಹಾ ಇಲ್ಲ ಇಲ್ಲ ಸಿಗಲಿ ಅವ್ರ ಮಕ್ಳು ನನ್ನ ಕೈ ಸಿಕ್ಕ್ರ. ಹಾ ಬಡಿಗೆ ಐತ್ರಿ ಇಲ್ಲೇ, ಬಡಿಗೆ ತೊಗೊಂಡ್ ಬಡದ ಐತಿಲ್ಲ ಮಕ್ಳು ಅಲ್ಲೇ ಬಿದ್ದಿರ್ಬೇಕು ಅವ್ರು ಅವ್ರು. ಹಾ ಮಕ್ಳು ಇಲ್ಲೇ ಅದಾರ ಅವ್ರು, ಸಿಕ್ಕ್ರ ನನ್ನ ಕೈಗೆ ಅವ್ರ ಮಕ್ಳು. ಏ ಏ ನಮ್ಮ ಯಾಕೆ ಬಂದಿರ್ಲಿಲ್ಲ? ಲೇ ನಮ್ಮ ಹೊಲ ವಾಕ ಬಾಳೆ ನಿಮ್ಗೆ ಆಗತ್ತಲೇ ಅವ. ಏ ಕೈ ಬಿಡ್ಲೇ.
ಇವ್ ಬಾಯ್ ಮಾಡಿ ಮತ್ತೆ ಎಲ್ಲ ಮಂದಿ ಕುಡಿಸ್ತಾನ ಮಗ್ಳು ಕಳಿಸಿ ಕಾಲ್ ಬಿಡ್ತಾನ.
ಯಪ್ಪ ಅಣ್ಣ ಬಾರೋ ಅಣ್ಣ, ಎಲ್ಲಿದೀವೋ ಮಾರಾಯ? ಬಾರೋ ಅಣ್ಣ, ಎಲ್ಲಿದೀವೋ ಮಾರಾಯ?
ಏ ಏನಾಗ್ತಿಲ್ಲ? ಏ ನಿಮ್ಮ ಏ
ನಮ್ಮ ಹೊಲ ತಿಂದು ನಮಗ ಹೊಡಿತ ಬಡಿದ್ರಲ್ಲೇ ಮತ್ತೆ ನಮ್ಮ ಹೊಡಿದ್ರಲ್ಲೇ ಅಡ್ಚಿ ಮಕ್ಕಳ.
ಏ ತಗೋ ಬಡಗಿ ತಗೋ ಅವ್ರಿಗೆ.
ಏ ಮಕ್ಕಳ.
ಏ ಇವ್ರನ್ನ ಏ ಒಂದ ಗಿಡಕ್ ಬೇಡ, ಇವ್ರು ಒಂದ ಗಿಡಕ್ಕೆ ಕಟ್ಟಿದ್ರ ಇಬ್ರು ಮಾತಾಡ್ಕೊಂಡ್ ಕ್ಯಾಟ ಪ್ಲಾನ್ ಮಾಡ್ಕೊಂಡು ತಪ್ಪಿಸ್ಕೊಂಡ್ ಹೊಕ್ಕರ ಇವ್ರು.
ಅಣ್ಣ
ನೀವು ನೀ ಈ ಗಿಡಕ್ ಕಟ್ಟ, ಈ ಮಗನ್ನ ಈ ಗಿಡಕ್ ಕಟ್ತೀರಣ್ಣ, ಚುಸ್ಕೊಂಡ್ ಹೋಲೆ.
ಇದು ಕಟ್ತೀನಿ ಅವನು. ಏ ನಮ್ಮ ಹೊಲಕ್ಕ ಬಂದು ನಮ್ಮನ್ನ ಬಿಡ್ತಾರೆ ಲೇ ಮಕ್ಕಳ. ಕಟ್ ಕಟ್ಟ ಬಿಡಬೇಡ.
ಕಟ್ಟಿ ತಗೋಣ ನೀನು ಚಂದಾಗ ಬಿಗಿ ಅದನ್ನ.
ಹಾ, ಬಿಗಿನ್ ತಗೋಣ.
ಕಟ್ಟ ಅವ್ರನ್ನ.
ಏ ನಿಮ್ಮೋರ ಹೆಂಗಸರಂಗ್ ಮಾತಾಡೋದ ಅಲ್ಲಿ ಬಿಚ್ ನೋಡ್ರಿ ಬಿಚ್.
ಕಟ್, ಇನ್ನು ಬಿಗಿತ್ನಾಗ ಕಟ್ಟ ಅವನ ಹೊಟ್ಟೆಂಗ್ ಕಳ್ಳು ಹೊರ ಬರ್ಬೇಕು ನೋಡ.
ಆಯ್ತಾಯ್ತು, ಬಿಡು ತಗೋಣ.
ಕಟ್ಟ
ಬಿಡು, ಯಾರ ಕೆಟ್ಟವಲ್ಲ, ಬಿಡ್ಬೇಡ, ಕಟ್ಟ ಬಿಡ್ಬೇಡ.
ಕಟ್ಟ ಕಟ್ಟ ಇರಂತ ನಮ್
ನಮಗ ಇದ್ರ ನೋಡುವ.
ಏ ಬಿಚ್ಚು ತೋರ್ಸ್ಲಿ ನಿಮ್ದು ಗಂಡಸ್ತಾನ ಏನಿದ್ರ.
ಏಟಾಗತ್ತೆ.
ಏ ಮಕ್ಕಳು ಯಾವ ನಮ್ನ ಬಿಡ್ತೇನೆ.
ಹೊಟ್ಟೆಂಗ್ ಕಳ್ಳು ಬರ್ಬೇಕು ನೋಡು ಹೊರಗ. ಬಿಗಿ ಬಿಗಿ ಅದನ್ನ ಬಿಡ ಬಡದನ ಬಿಗಿ ಅದನ್ನ.
ಈ ವಿಡಿಯೋ ಬರೀ ಕೇವಲ ತಮಾಷೆಯಾಗಿ ಮಾತ್ರ ಮಾಡಿದ್ದು. ಈ ವಿಡಿಯೋನ ಯಾರು ಸೀರಿಯಸ್ ತಿಳ್ಕೊಬೇಡ್ರಿ. ಈ ಥರ ತೋಟಕ್ಕೆ ಬಂದು ಯಾರು ಕಳ್ಳತನ ಮಾಡಕ್ ಹೋಗ್ಬೇಡ್ರಿ. ಕಳ್ಳತನ ಮಾಡಿದ್ರೆ ನಮ್ಮಾಗೆ ಸಿಕ್ಕಾಕೊಂತೀರಿ ನೀವು. ಅಲ್ಲೇ ಅಲ್ಲೇ ಕಟ್ಟಿ ನಿಮ್ಮನ್ನು ಅಲ್ಲೇ ಕಟ್ಟಿ ಬಿಡ್ತಾರ. ಹಾಗಾಗಿ ಈ ತೋಟಕ್ಕೆ ಈ ಥರ ಯಾರು ಮಾಡಕ್ ಹೋಗ್ಬೇಡ್ರಿ. ನಾವು ಕೇವಲ ತಮಾಷೆಯಾಗಿ ಮಾಡಿರ್ತೀವಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾವು ಇನ್ನು ಮುಂದೆ ಯಾವ ಥರ ವಿಡಿಯೋ ಮಾಡಬೇಕು ಆ ಥರ ನಮಗೆ ಕಮೆಂಟ್ ಮಾಡಿ, ಅದೇ ಥರ ನಾವು ವಿಡಿಯೋ ಮಾಡ್ತೀವಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ನಮ್ಮ ತಪ್ಪುಗಳು ಏನಾದರೂ ಕಂಡು ಬಂದಲ್ಲಿ ಕಮೆಂಟ್ ಮಾಡಿ, ನಾವು ತಿದ್ಕೋತೀವಿ.